Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತಂತೂ ನೋಡ್ರಿಪ್ಪ, ಮೊಹರಮ್ಮಿನ ಮೂರನೇ ದಿನದ ಜಾರ್ತಾ ಅಂತಾರೆ ರೀ, ಆದೈತ್ರಿ ಇವತ್ತು. ಇವತ್ತು ನಾವು ಚೊಂಗೆ ಮಾಡ್ಬೇಕ್ರಿ, ಚಿಕನ್ ಪಲ್ಯ ಮಾಡ್ಬೇಕ್ರಿ, ಒಗ್ಗರಣೆ ಅನ್ನ ಮಾಡ್ಬೇಕ್ರಿ, ಮತ್ತು ಬೇಕಂದ್ರೆ ಸ್ವಲ್ಪ ಜಿಗರಿ ಪಲ್ಯ ಮಾಡ್ಬೇಕ್ರಿ. ನಾವು ಮಾಡಿ ನಾವು ಪಾತ್ರೆ ಕೊಡಿಸ್ಬೇಕ್ರಿ ಇವತ್ತು ಮನೆಯೊಳಗೆ ರೀ. ಹಾಗಾಗಿ ಇಷ್ಟೆಲ್ಲ ಕೆಲಸ ಐತ್ರಿ. ಇದು ಅಕ್ಕಿ ಪ್ಯಾಕೆಟ್ ತೊಗೊಂಬ ಅಂತಂದು ಹೇಳ್ಯಾರ ಅಮ್ಮ ರೀ. ನಾವು APMCಗೆ ಹೋಗ್ಬೇಕು ಅಂತ ಹೇಳಿದ್ರೆ ಫುಲ್ಲು ಮಳೆ ಅಂದ್ರೆ ಮಳೆ ರೀ. ನೋಡ್ರಿ, ಬೆಳಗ್ಗೆ ಅಲ್ರಿ, ರಾತ್ರಿ ಅಂತನ ಸ್ಟಾರ್ಟ್ ಆಗ್ಬಿಟ್ಟೈತ್ರಿ ಮಳೆ ರೀ. ಇನ್ನೂ ಮೊಹರಮ್ನೊಳಗೆ ಅಷ್ಟು ಪರಿ ಹತ್ಕೊಂಡಿದ್ದಿಲ್ಲ ರೀ, ಬರ್ತಿತ್ತು ಹೋಕ್ಕಿತ್ತು ಬರ್ತಿತ್ತು ಹೋಕ್ಕಿತ್ತು ಅಷ್ಟೇ ರೀ. ಮಾತ್ರ ಇದು ನಿನ್ನಿದ್ದ ಅಂತ ಹತ್ಕೊಂಡ ಬಿಟ್ಟೈತ್ರಿ ಮಳೆ ರೀ. ಮೊಹರಮ್ನಾಗ ಇರಲಿಲ್ಲ ಅಲ್ರಿ, ನಮ್ಮ ಪುಣ್ಯ ರೀಪ. ಈಗ APMCಗೆ ಹೋಗ್ಬೇಕ್ರಿ ನಾವು. ಹತ್ಕೊಂಡ್ಬಿಟ್ಟೈತ್ರಿ ಮಳೆ ರೀ, ಜಿಟಿ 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 ಅಂತ ಹೇಳಂದ್ರಿ ನೋಡ್ರಿ. ಅದೇ ರೀ, ಈ ಪರಿ ಮಳೆ ಬರಾಕೈತ್ರಿ. ಆದ್ರೂ ಪರವಾಗಿಲ್ಲ ರೀ, ಹೋಗಿ ಬರ್ತೀರಿ. ಮತ್ತೆ ಏನು ಮಾಡ್ಬೇಕು ರೀ, ಇದು ಜಿಟಿ ಜಿಟಿ ಬೀಳೋ ಅಂತ ಮಳೆ ಅಲ್ರಿ, ಇವು ಹತ್ಕೊಳ್ಳೋಂಥ ಮಳೆನ ರೀ ಇವು. ಹಾಗಾಗಿ ಹತ್ಕೊಂಡ ಬಿಟ್ಟೈತ್ರಿ ಇದು. ನಾನು ಹೋಗಿ ಬರ್ತೀನಿ. ಕೆಳಗೆಲ್ಲ ಫುಲ್ಲು ಹೋಗಿರಿ ನಮ್ದು ಮನೆ, ಅದಕ್ಕೆ ನಾನು ಮ್ಯಾಲೆ ಬಂದೆ ರೀ. ಅವು ಚೀಲ ಅವು ಎಲ್ಲ ಇಲ್ಲೇ ಇದ್ವು, ತೊಗೊಂಡು ಹೋದ್ರ ಆತು ಅಂತ ಹೇಳಂದ್ರಿ. ಇಲ್ಲಿ ಬಂದು ಒಂದು ಅಂಗಡಿ ಒಳಗೆ ಇದು ತೊಗೊಂಡಿವ್ರಿ, ಏನದು ಅಕ್ಕಿ ಪ್ಯಾಕೆಟು, ಉಪ್ಪಿನ ಪ್ಯಾಕೆಟ್ ಬೇಕಾಯ್ತು. ಫುಲ್ ಒಂದು ದೊಡ್ಡದು ಉಪ್ಪಿನ ಪ್ಯಾಕೆಟ್ ಬೇಕಾಯ್ತು, ಅದನ್ನ ತೊಗೊಂಡ್ವಿ. ತೊಗೊಂಡು ಈಗ ತರಕಾರಿ ಮಾರ್ಕೆಟ್ ಹೋಗತ್ತೀವಿ. ಗಾಡಿ ಅಲ್ಲೇ ನಿಲ್ಲಿಸ್ರಿ. ಇದು ಬೇಕ್ರಿ, ತೆಂಗಿನಕಾಯಿ ಅದೆಲ್ಲ ಬೇಕಾಗೈತ್ರಿ. ಹಂಗಾಗಿ ತೊಗೊಂಡು ಬರ್ತೀನಿ ಇಲ್ಲಿ ಹೋಗಿ. ಇಲ್ಲೇ ಐತ್ರಿ ಬಾಜುನ ತರಕಾರಿ ಮಾರ್ಕೆಟ್. ಇಲ್ಲಿ ನೋಡ್ರಿ, ಟೊಮೆಟೊ ಹಣ್ಣು ತೊಗೊಂಡ್ರಿ, ಕೊತ್ತಂಬರಿ ತೊಗೊಂಡ್ರಿ, ಆಮೇಲೆ ಕಡೆ ಮೆಂತ್ಯ ತೊಗೊಂಡ್ರಿ, ಇಲ್ಲಿ ಬೆಳ್ಳುಳ್ಳಿ, ಆಮೇಲೆ ಕಡೆ ಎಲ್ಲ ತೊಗೊಳಕ್ಕೆ ಬಂದಿರಿ. ಈಗ APMC ಬಂದೀವಿ ನಾವು ನೋಡ್ರಿ. ಫುಲ್ಲು ಗದ್ದಲನ ಗದ್ದಲ ತುಂಬೈತ್ರಿ APMC. ಈಗ APMCಗೆ ಹೋಗಿ ಬಂದಿರಿ ನಾನು. ಟೊಮೆಟೊ ಹಣ್ಣಿನ ಬುಟ್ಟಿ ತೊಗೊಂಡೇವಿ ಎರಡು ರೀ. ಆಮೇಲೆ ಕಡೆ ಮೆಂತಿ, ಕೊತ್ತಂಬರಿ ಎಲ್ಲ, ಬೆಳ್ಳುಳ್ಳಿ ಎಲ್ಲ ತೊಗೊಂಡು, ಆಮೇಲೆ ಕಡೆ ಅಕ್ಕಿ ಪ್ಯಾಕೆಟ್ ತೊಗೊಂಡು, ಉಪ್ಪಿಂದು ಪ್ಯಾಕೆಟ್ ರೀ, ದೊಡ್ಡದು ಪ್ಯಾಕೆಟ್ ತೊಗೊಂಬಂದ್ಬಿಟ್ರಿ. 20 ಇರ್ತಾವನ್ರಿ ಅದ್ರೊಳಗೆ ಪ್ಯಾಕೆಟ್. ಅವ್ನು ತೊಗೊಂಡು ಮನೆಗೆ ಬಂದ್ರಿ. ಬಂದು ಒಂದು ಸ್ವಲ್ಪ ಚಾದ ಕುಡ್ದು, ಇದ್ರಿದು ಮೈದಾ ಹಿಟ್ಟು ಇದು ಮೈದಾ ಹಿಟ್ಟು. ಆಮೇಲೆ ಕಡೆದು ಎಣ್ಣೆ ರೀ. ಮೊನ್ನೆ ನಾನು ತುಪ್ಪ ಹಾಕಿ ಮಾಡಿದ್ದೆ, ತತ್ತಿ ಹಾಕಿದ್ರಿ. ಇವತ್ತೇನಿಲ್ಲ, ಎಣ್ಣೆ ರೀ ಬಿಸಿ ಮಾಡೀನಿ. ಆಮೇಲೆ ಕಡೆ ಹಾಲು ಬಿಸಿ ಮಾಡೀನಿ ರೀ ಇಲ್ಲಿ. ಇದ್ರೊಳಗೆ ಹಾಕಿ ಸೋಡಾ ಪುಡಿ ಒಂದು ಕೊಡಿಲ್ಲ ರೀಪ, ಅಲ್ಲಿ ಸೋಡಾ ಪುಡಿ ಡಬ್ಬಿ ಅಲ್ಲೇ ಐತೆ ನೋಡು. ಸೋಡಾ ಪುಡಿ ಒಂದು ಹಾಕಿ, ಒಂದು ಅರ್ಧ ಲೀಟ್ರ್ ಹಾಲು ಹಾಕಿ, ನೀರು ಹಾಕಿ ನಾದಿ ಬಿಡ್ತೀನಿ ರೀ. ಈಗ ಸೋಡಾ ಪುಡಿ ಹಾಕಿದೆ ರೀ. ಇದನ್ನು ಈ ರೀತಿ ಮಿಕ್ಸ್ ಮಾಡೀನಿ ರೀ ಸೋಡಾ ಪುಡಿ ಹಾಕಿ. ಈಗೇನು ಮಾಡ್ತೀನಿ ಅಂದರೆ ಎಣ್ಣೆ ರೀ, ತುಪ್ಪ ಹಾಕಿದ್ರೆ ಟೇಸ್ಟ್ ಭಾಳ ಆಗುತ್ತೆ ರೀ.
ಬಿಸಿನೇ ಐತೇನು ಮಮ್ಮಿ ಇದು?
ಬಿಸಿ ಇಲ್ಲ, ತಣ್ಣಗಾತು.
ಹ್ಞೂ.
ಬಿಸಿ ಮಾಡಿದ್ನೆ, ತಣ್ಣಗತ್ತೆ. ಎಷ್ಟು ಹಾಕಂದ ನಾನು ಎಣ್ಣೆ ಹಾಕಿದೆ ರೀ. ಎಣ್ಣೆ ಹಾಕಿ ಈಗ ಚಲೋ ಮಿಕ್ಸ್ ಮಾಡೋಣ. ಈಗ ಈ ಥರ ಇದನ್ನಷ್ಟು ಕೂಡಿ ಮಿಕ್ಸ್ ಮಾಡ್ಕೊಂಡು ಹಾಲು ಹಾಕಿ, ಹಾಲು ತಣ್ಣಗಿಟ್ಟೀನಿ ರೀ, ಸುಡಾಕತ್ತಿದ್ವು ಅವು, ಅವನು ತಣ್ಣಗಿಟ್ಟೀನಿ. ಈಗ ಎಣ್ಣೆ ಹಾಕಿ ಚಲೋ ಈ ಥರ ಮಿಕ್ಸ್ ಮಾಡಿದೆ ರೀ. ಹಾಲು ಹಾಕೊಳ್ಳೋಣ ರೀ.
ಅಷ್ಟು ಹಾಕಿಬಿಡ್ತೀನಿ ರೀ, ಮತ್ತು ನೀರು ಹಾಕ್ಬೇಕಾಗ್ತೈತೆ ರೀ. ಬೇಕಂದ್ರೆ ನೀವು ಹಾಲಿನೊಳಗೆ ನಾದ್ಕೊಂಡ್ರು ನಡಿತೈತೆ ರೀ. ನಾನು ಅರ್ಧ ಲೀಟ್ರ್ ಹಾಲು ಹಾಕೀನಿ ರೀ. ಆಮೇಲೆ ಕಡೆ ಎಷ್ಟು ನೀರು ಹಿಡೈತಿ ಅಷ್ಟು ನೀರು ಹಾಕಿ ನಾದ್ಬಿಡ್ತೀನಿ ರೀ. ಇವತ್ತೊಂದು ಸ್ವಲ್ಪ ಒಂದಿಬ್ಬರಿಗೆ ಇದು ಕಟ್ಟೋದೈತ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಾಕತ್ತೀನಿ ರೀ. ಅಮ್ಮ ಕಟ್ತಾರಂತ್ರಿ, ಒಂದಿಬ್ರು ಕಟ್ಟೋದೈತ್ವ, ಸ್ವಲ್ಪ ಜಾಸ್ತಿನ ಮಾಡೋಣಕತ್ತಾರೆ. ಹ್ಞೂ ಅಂತ ಜಾಸ್ತಿನ ಮಾಡಾಕತ್ತೀನಿ ರೀ.
ತತ್ತಿ ಹಾಕಲ್ಲ ಮಮ್ಮಿ?
ಇಲ್ಲಮ್ಮ, ಹಾಕಲ್ಲ.
ಹ್ಞೂ.
ತತ್ತಿ ಗಿತ್ತಿ ಏನು ಹಾಕಲ್ಲ. ಇಷ್ಟ ಇವತ್ತು. ಅಲ್ಲಿ ಹಿಟ್ಟು ನಾದಿಟ್ಟೀನಿ ರೀ. ಎದಕ್ಕಮ್ಮ ಲವಂಗಮ್ಮ? ಹಾಂ, ಎಣ್ಣೆಯಾಗ ಹಾಕಿ ಕೊಡ್ರಿ ನಿಮ್ಗೆ? ಹಾಕಿ ಕೊಡ್ತೀನಿ ಅಂತಾಡ್ರಿ. ಚೊಂಗೆ ಮಾಡಾಕ್ರಿ ಅವ್ರಿಗೆ ರೆಡಿ ಮಾಡ್ಕೊಡ್ತೀನಿ. ಆಮೇಲೆ ಕಡೆ ಇಲ್ಲ ಅರಿಪ ಮಸಾಲೆ ಮಾಡಾಕತ್ತಾಳ್ರಿ. ಇದು ಕೊತ್ತಂಬರಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದು, ಅದು ಕೊಬ್ಬರಿ ಪೇಸ್ಟ್ ಮಾಡಾಕತ್ತ. ಇಲ್ಲೊಂದು ಸ್ವಲ್ಪ ಟೊಮೆಟೊ ಹುರ್ಕೊಡ್ತೀನಿ ರೀ ಈಗ ಸಾರಿಗೆ. ಇಲ್ಲಿ ನೋಡ್ರಿ, ಇವಾಗ ಎಣ್ಣೆ ಕಾಯ್ಕಿಟ್ಟೀನಿ ನಾನು. ಇದ್ರೊಳಗೆ ಸ್ವಲ್ಪ ಒಣ ಮಸಾಲೆ ಹಾಕೇನಿ ರೀ. ಏಲಕ್ಕಾಯಿ, ಲವಂಗ, ಕಾಳು ಮೆಣಸು, ಪಲಾವ್ ಎಲೆ, ಚಕ್ಕಿ ಹಾಕೀನಿ ರೀ. ಅದೊಂದು ಸ್ವಲ್ಪ ಫ್ರೈ ಆಗಾಕತೈತ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಉಳ್ಳಾಗಡ್ಡಿ ಹಾಕೊಂಬಿಡೋಣ. ಇದ್ರೊಳಗೆ ಉಳ್ಳಾಗಡ್ಡಿ ಹಾಕ್ಕೊಂಡು ಚಲೋ ಹೊತ್ನಾಗೆ ಫ್ರೈ ಮಾಡೋಣ ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಸ್ವಲ್ಪ ಚಲೋ ಕುದಿಯಾಕತ್ತಾವ ರೀ. ಈಗ ಮೆಣ್ಸಿನ್ಕಾಯಿನ ಆಮೇಲೆ ಒಂದು ಸ್ವಲ್ಪ ಪುದೀನ ಹಾಕಿಬಿಡೋಣ ಇದ್ರೊಳಗನ. ಅವು ಫ್ರೈ ಹಾಕೋದು ಜೋಡಿ, ಉಳ್ಳಾಗಡ್ಡಿ ಜೋಡಿ. ಅಲ್ಲಿ 12:30 ಆತ್ರಿ ಟೈಮ್. 1:30 ಮಟ ಅಂತಂದ್ರೆ ಬರಬರ ಮಾಡಿ ಯಾರಿಗೆ ಕೊಡೋದೈತೆ ನೋಡ್ರಿ, ಕೊಟ್ಟು ಕಳಿಸ್ಬಿಡ್ತೀನಿ ರೀ. ಈಗ ನಾನು ಸ್ವಲ್ಪ ಮಿಕ್ಸ್ ಮಾಡೋಣ ರೀ. ಇವತ್ತು ನಾ ತೊಗೊಂಬಂದಕ್ಕಿನ ಚಲೋ ಅದಾವಂತ್ರಿಪ್ಪ. ನಮ್ಮ ಜೇರಾರು, ನಮ್ಮ ಸಹನಾರು ಅದನ್ನ ಯೂಸ್ ಮಾಡ್ತಾರಂತ್ರಿ. ಅದನ್ನ ತೊಗೊಂಬರ್ರಿ ಅಂತ ಹೇಳ್ಯಾರಿ ಅವರು. ಅದ ಪ್ಯಾಕೆಟ್ ತೊಗೊಂಬಂದೀನಿ ರೀ. ಅಲ್ಲ, ಬೆಳ್ಳುಳ್ಳಿ, ಆಮೇಲೆ ಕಡೆ ಕೊತ್ತಂಬರಿ ಹಾಕಿದಂಥ ಪೇಸ್ಟ್ ಇದು. ಇದನ್ನು ಹಾಕ್ಬಿಡೋಣ ಇದ್ರೊಳಗೆ. ಹಾಕಿ ಚಲೋ ಮಿಕ್ಸ್ ಮಾಡೋಣ. ಈ ಕಡೆ ಸ್ವಲ್ಪ ಉರಿ ಜಾಸ್ತಿ ಆಕತಿ ಏನ್ರಿ, ಹೊತ್ತೆ ಬಿಡ್ತಾರೆ ಉಳ್ಳಾಗಡ್ಡಿ. ಇದು ಇಳಿಜಾರು ಆಗೈತ್ರಿ ನಾವು ಇಟ್ಟದ್ದದು ಗ್ಯಾಸ್ ಸೌನ್ ಇಲ್ಲ ಇಲ್ರಿಪ್ಪ. ಇದು ನೆಲ ಹಿಂದೆ ಇಳ್ದೇ ಐತ್ರಿ ಆ ಕಡೆ, ಈ ಕಡೆ ಸ್ವಲ್ಪ ಏರಾಗೈತಲ್ರಿ. ಇಲ್ಲಿ ಎಣ್ಣೆ ಇರಂಗಿಲ್ಲ, ಇಲ್ಲಿ ಹೊತ್ತಿ ಬಿಡೋದ್ರಿ. ಈಗ ಇದನ್ನ ಹಾಕನ್ರಿ, ಗರಂ ಮಸಾಲ ಒಂದಿಷ್ಟು ಹಾಕನ್ರಿ. ಗರಂ ಮಸಾಲ ರೀ. ಸ್ವಲ್ಪ ಧನಿಯಾ ಪುಡಿ ಒಂದಿಷ್ಟು ಹಾಕನ್ರಿ ಇದಕ್ಕೆ. ಧನಿಯಾ ಪುಡಿ ಮಿಕ್ಸ್ ಮಾಡನ್ರಿ.
ಉಪ್ಪು ಹಾಕ್ತೀನಿ ರೀ ಈಗ. ಆಸಿಫ, ನಮಾಜ್ ಟೈಮ್ ಆಕತ್, ಜಾಕ ಮಾಡಿ ನಮಾಜ್ ಹೋಗ ನಾನು. ನೀರು ಕಾದಾವೆ ನೋಡಿ. ಈಗ ಉಪ್ಪು ಹಾಕೊಂಡ್ರಿ. ಅದು ನಮ್ಗೆ ಎಷ್ಟು ಬೇಕಾಗತ್ತೆ ರುಚಿ ತಕ್ಕಷ್ಟು ಹಾಕೊಂಬಿಡ್ತೀನಿ ರೀ ನಾನು. ಇವಾಗ ನಾನು ನೀರು ಹಾಕಾಕತ್ತೀನಿ ರೀ. ನಾನು ಒಂದು ಕಲ್ಪಗೆ 2 ಚರಿಗೆ ಅಂತ ನೀರು ಹಾಕ್ಬಿಡ್ತೀನಿ ರೀ. ಒಂದು ಕಲ್ಪ ಅಕ್ಕಿ ಹಾಕಿದ್ರೆ 2 ಚರಿಗೆ, ಇಲ್ಲ ಸ್ವಲ್ಪ ಮೇಲೆ ಹಂಗೆ ಹಾಕ್ತೀನಿ ರೀ. ನಾನು ಇವಾಗ ಒಂದು 3.5 ಕಲ್ಪದಿಂದ ಅನ್ನ ಮಾಡಾಕತ್ತೀನಿ ರೀ. 3.5 ಕಲ್ಪದಿಂದ ಅಂದ್ರೆ 6 ಚರಿಗೆ, ಒಂದು 7 ಚರಿಗೆ, 8 9 ಚರಿಗೆ ನೀರು ಹಾಕ್ತೀನಿ ರೀ ನಾನು. ಅಂದ್ರೆ ಮೆತ್ತಾಕೈತ್ರಿ ಅನ್ನ. ಇಲ್ಲಿ ನೋಡ್ರಿ, ಇವಾಗ ಇದು ಚಿಕನ್ ತೊಳ್ಕೊಂಬಂದಿರಿ ನಾನು. ಇದಕ್ಕೆಲ್ಲ ಮಸಾಲೆ ಹಾಕೀನಿ ರೀ. ಸ್ವಲ್ಪ ಹೊತ್ತು ಅನ್ನ ಅಳ್ಳ ಮಟನ್ ಇದನ್ನೇನು ಮಾಡ್ತೀನಿ ಅಂದ್ರೆ ಮಿಕ್ಸ್ ಮಾಡಿ ಇಟ್ಟು ಬಿಡ್ತೀನಿ ರೀ. ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ರೀ ಚಿಕನ್. ನನಗೆ ಅವಸರ ಆಗಿತ್ತಲ್ಲ ರೀ ಮೊಹರಮ್ನೊಳಗೆ, ಹಾಗಾಗಿ ಹಂಗೆ ಮಾಡಿಬಿಟ್ಟಿದ್ದೆ ನಾನು. ಇವಾಗ ಸ್ವಲ್ಪ ಟೈಮ್ ಐತಿ, ಅದಕ್ಕೆ ಮಿಕ್ಸ್ ಮಾಡಿಟ್ಬಿಡ್ತೀನಿ ರೀ ಇದನ್ನ. ನಮ್ಮ ಅರಿಪಲ್ಲಿ ಒಲೆ ಹಚ್ಚಕತ್ತಾರ ಈಗ. ಚೊಂಗೆ ಮಾಡಿದ್ರೇನು ರೀ ಅಮ್ಮನಮ್ಮ ಕುಡ್ಕೊಂಡಲ್ಲಿ ಮಾಡಿದ್ರೇನಮ್ಮ?
ಮಾಡಿದ್ವಿ.
ಹೌದನಾ?
ಮತ್ತು ನೀ ಇಲ್ಲ ಅನ್ನ ಮಾಡತ್ತಿ, ಹಂಗಾಗಿ ನಾನು ಬಿಸಿ ಇಟ್ಟು.
ಹಾಂ ಹಾಂ ಹಾಂ, ಬಿಸಿ ಇಡು, ನಾ ಕರಿತೀನಿ ಅಂತ ಅವ. ಹಾಂ ಹಾಂ, ಕರಿತೀಯಾ?
ನಾ ಕರಿತೇನೆ ತಗೋ.
ಹ್ಞೂ ಕರಿ ಹಂಗಾದ್ರೆ. Okay, done. ಇಲ್ಲಿ ನೋಡ್ರಿ, ಇವಾಗ ಅಕ್ಕಿ ಹಾಕಿದ್ದೆ ನಾನು, ನೀರು ಕುದಿಯಾಕತ್ತ. ಅಕ್ಕಿ ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡೋಣ ಹಿಂಗಿಂದ. ಒಂದು ಎರಡು ಸಲ ಎಲ್ಲ ತಳ ಹಿಡಿದು ಬಿಡತ್ರಿ ಅದು. ಈ ಥರ ಮಿಕ್ಸ್ ಮಾಡಿ ಮುಚ್ಚಿಬಿಡಣ್ರಿ. ಹಾಂ ರೀ, ಪಂದು ಎಣ್ಣೆನ ಕುದಿಯಾಕತ್ತೇನ್ರಿ ಅಲ್ಲಿಗ. ಒಲೆ ಹಚ್ಚಾಡ್ರಿ, ಒಲೆ ಹಚ್ಚಾಡ್ರಿ, ಹೋಗಿ ಜಗ್ಗ ಬರಾಕತ್ತ. ಇಲ್ಲಿ ಅರಿಪ ಚಂಗೆ ಕರಿತೀನಮ್ಮ ನಾನು ಅಂತಂದು ಒಲಿನ ಹಚ್ಚಿದ್ರಿ, ಎಣ್ಣೆನ ಕಾಯಕಿಟ್ಟಿದ್ಲು, ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ರಿ. ಹೊಗಿಗೆ ಓಡ್ ಹೋದ್ರಿ ಆಕಿ. ಅಮ್ಮ ನನಗೆ ಈ ಹೊಗಿ ಹೋಗಕ್ಕೆ ಆಗಂಗಿಲ್ಲ ಬಿಡಮ್ಮ ಅಂತಂದು. ಮತ್ತು ನನಗೆ ಬಿಡುಗಡೆ ಇಲ್ಲಲ್ರಿ. ಅವ್ರ ಅಮ್ಮನ ಮೊಮ್ಮಗಳು ಆ ಕಡೆ ಮನೆಯೊಳಗೆ ಗದ ಕಾಲ ತಕೊಂಡು ಮಾಡಾಕತ್ತಾರಿ ಅವ್ರು. ನಾನು ಕರಿತೀನಿ ರೀ, ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ, ಈ ಕಡೆ ಚೊಂಗೆ ಕರೆದು ಬಿಡ್ತೀನಿ ರೀ. ಅದು ಒಲಿನ ಇದನ್ನ ಹತ್ವಲ್ತ್ರಿಪ್ಪ, ಅದು ಉರಿನ ಹತ್ವಲ್ತ್ರಿ ಅದಕ್ಕೆ ಒಲಿಗೆ, ಇದಕ್ಕೆ ಬಾಳ್ಗಿಗೆ ಅಷ್ಟು ಗಾಳಿ ರೀ. ಈಗ ಮತ್ತು ಗ್ಯಾಸಿನ ಮ್ಯಾಗ ಮಾಡ್ಬೇಕಂದ್ರೆ ಭಾಳ ಚೊಂಗೆ ಮಾಡಾಕತ್ತೀವಿ ರೀ. ಹಾಗಾಗಿ ಮತ್ತು ಗ್ಯಾಸ್ ಖಾಲಿ ಆತಂದ್ರೆ ಏನು ಮಾಡ್ಬೇಕ್ರಿಪ್ಪ. ಅದ್ರಾಗ ಇವು ಇದ್ರ ಮೇಲೆ ಆಗ್ಬಿಟ್ಟೈತೆ ನಂದೆಲ್ಲ ಈ ಸಲ ಅಡಿಗೆ ರೀ. ಅವಸರದಾಗ ಮಾಡೋದಾಗ್ಬಿಡ್ತ್ರಿ, ಹಂಗಾಗಿ ಇದ್ರ ಮೇಲೆ ಮಾಡ್ಬಿಟ್ಟೀನಿ ರೀ. ಒಂದು ಸ್ವಲ್ಪ ಅದನ್ನ ಒಲಿ ಮ್ಯಾಗ ಕರೆದ್ರೆ ಅದು ಮಾಡಾಕತ್ರ ಈ ನಮ್ನಿ ಹೊಗಿ ನೋಡ್ರಿ. ಇದು ಹೊಗಿ ಭಾಳ ರೀ, ಒಳಗೆ ಹೊರಗೆ ಗಾಳಿ ಬಿಡುತ್ತೆ ಅಂತಂದ್ರೆ ಒಳಗೆಲ್ಲ ಹೊಗಿ ತುಂಬ್ಕೊಂಬಿಡೈತ್ರಿ ನಮಗೆ. ಈಗ ಹಾಕೀನ್ರಿ ಅಲ್ಲಿ ಚೊಂಗೆ, ಅದೇನು ಉರಿ ಹತ್ತಾವಲ್ತ ಏನ್ರಿ ಅದಕ್ಕೆ, ಅದೇನು ಮಿಸ್ಗಾವಲ್ತ ಚೊಂಗೆ. ಕೂತ್ಕೊಂಡೆ ಅಲ್ವಾ ಕರಿ ಬಾಯ್ ಉನ್ನ.
ಯವ್ವ, ಬಾ ಹೊಗೆ ಆಗತೈತ್ವ, ಹೊಗೆ ಆಗತೈತ್ವ ಅನ್ನ.
ಹಾಂ ಆದವ ನಾವು ಚೊಂಗೆ ಮಾಡವು.
ಅದಾವ ಇನ್ನೊಂದು.
ಹೌದನ? ಇವು ತುಂಬಿದ್ವು ನಮ್ಮ ಮರ ತುಂಬಿದ್ವು ನಾವು. ಹ್ಞೂ ಏನು ಇದು ಒಲಿನ ಹತ್ವಲ್ತದ.
ಇಲ್ಲಾಂದ್ರೆ ಖಾಲಿ ಮಾಡ್ಕೊಳ್ಬೇಕು ನೀನು.
ಒಂದು ಚಂಗೆ ಹಾಕೀನಿ ನೋಡಲ್ಲ, ಅದೇನು ಇದನ್ನ ಆಗ್ವಲ್ತ, ಹರನ ಆಗ್ವಲ್ತ, ಶಿವನ ಆಗ್ವಲ್ತ ನೋಡು.
ಹೊಳೆ ಸಾಕು ಮಮ್ಮಿ, ಯಾಕೆ
ಹೊಳಿಸಿ ಹಾಕಿನ ಬಿಡಮ್ಮ, ಹೊಳಿಸಿ ಹಾಕಿನದ ಊರಿನ ಹತ್ವಲ್ತ, ಅದಕ್ಕೆ ಗಾಳಿಗೆ ಬರೀ ಹೊರಗೆ ಬರತೈತಿ.
ಆದ್ರೂ ಆಗಲ್ತಾ?
ಇಲ್ಲಿ ನೋಡ್ರಿ, ಇವಾಗ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಒಲಿ ಮ್ಯಾಗ ಇದ್ದದ್ದಂಥದ್ದು ಎಣ್ಣೆನ ತೆಗೆದು ಇಲ್ಲಿ ಗ್ಯಾಸಿನ ಮ್ಯಾಗ ಇಟ್ಬಿಟ್ಟೆ ರೀ. ಅನ್ನದ್ದು ಅಲ್ಲಿ ಅಳ್ಬಿಟ್ಟೆ ರೀ, ಯಾಕಂದ್ರೆ ಹೊಗೆ ಭಾಳ ಆಗತೈತ್ರಿಪ್ಪ, ನಮಗೆ ಆಗಲಿಲ್ಲ ರೀ ಅಲ್ಲಿ. ಈಗ ಇಲ್ಲಿ ಪಟ ಪಟ ಅಂತ ಹೇಳಿ ಕರ್ಕೊಂಬಿಡೋಣ ರೀ. ನಮ್ಮ ಮಾರಿಪ್ಪ ಚಿಕನ್ ಪಲ್ಯ ಮಾಡ್ತಾ ಅಂತ್ರಿ ಅಲ್ಲಿ. ಮಾಡ್ತೀಯಮ್ಮ ನೀನು?
ಹ್ಞೂ.
ಹಾಂ.
ಇಲ್ಲೇ ನಮ್ಮ ದಾದಿ ಚೊಂಗೆ ಮಾಡತ್ತಾರ್ರಿ. ಇನ್ನು ಇಷ್ಟುಕೊಂಡು ಹಿಟ್ಟೈತಿ ಇಲ್ಲೇ.
ನಾದಿ ಇಲ್ಲಿ ಉಳ್ಳಿ ಮಾಡ್ಕೊಂಡಾರ, ಅಲ್ಲೇ ಚೊಂಗೆ ಮಾಡಿ ಮಾಡಿ ಇಡತ್ತಾರ.
ಸಂಜೆ ಅಲ್ವಾ ಇವತ್ತು 3 ದಿನ ಜಾರ್ತ. ಇವತ್ತೊಮ್ಮೆ 10 ದಿನ ಜಾರ್ತಕ್ಕೊಮ್ಮೆ ಮಾಡಿಬಿಡೋದು.
ಚೊಂಗೆ ವರ್ಷದಾಗ ಒಂದು 3 ಸಲ.
3 ಸಲ ಮಾಡೋದು ನೋಡಿ. 2 ದಿವ್ಸದಾಗ ಮತ್ತೆ ಮಾಡಂಗಿಲ್ಲ. ವರ್ಷದಾಗ 3 ಸಲ ಮಾಡ್ಕೊಂಡು ಆ ತಾಯಿ ಹೆಸರಿನ ಮ್ಯಾಗ ಊಟ ಮಾಡೋದು.
ಚೊಂಗೆ ರೆಡಿ ಅದು
ರೆಡಿ ಮಾಡಾಕತ್ತೀನಮ್ಮ, ಇನ್ನೂ ರೆಡಿ ಆಗಿಲ್ಲ.
ಆಗಿಲ್ಲ ಇನ್ನ.
ನೀನು ಪಟ ಪಟ ಒಂದಿಟ್ಟು ಇದಕ್ಕೆ ಇಟ್ಬಿಡವ ಪಲ್ಯಕ್ಕ.
ಹ್ಞೂ ಹ್ಞೂ
ಇನ್ನು ಈಗ ಹಾಕತ್ತ ಚೊಂಗೆ. ನೀ ಇದು ಪಲ್ಯ ಮಾಡಿದ್ರೊಳಗೆ ಒಂದು ಚೊಂಗೆ ಮಾಡ್ಬಿಡ್ತೀನಿ ನಾನು ಬರೋಬ್ರ.
ಆಯಿತು.
ಕರ್ದು ಬಿಡ್ತೀನವ. ಅದಕ್ಕೆಲ್ಲ ಹಾಕಿನಿ ಕೊಬ್ಬರಿ ಟೊಮೆಟೊ ಅಷ್ಟು ಹಾಕೋದು. ಈಗ ಮಸಾಲೆ ಎಲ್ಲ ಹಾಕಿನಿ, ಅದಕ್ಕೆ ಖಾರ ಉಪ್ಪು ಎಲ್ಲ ಹಾಕಿನಿ.
ಟಮಾಟಿ ಇದಷ್ಟೇನಾ?
ಈಗ ಅದು ಸ್ವಲ್ಪ ಕುದಿಲಿ ಚಿಕನ್ ಅದ್ರೊಳಗೆ ಮಸಾಲೆ ಎಲ್ಲ ಕುದ್ದಿದ ಮೇಲೆ ಅದನ್ನ ಹಾಕ್ಬೇಕು.
ಹಾಂ ಹಾಂ ಆಯಿತು.
ಹೌದನ್ರಿ? ಇನ್ನೂ ಭಾಳ ಐತೇನ್ರಿ ಹಿಟ್ಟಮ್ಮ?
ಐತಿ.
ಐತೇನ್ರಿ? ಹೆಂಗೆ ಮಾಡ್ತೀರಿ? ಮಾಡ್ತೀರ ಸಾಕ್ರಿ?
ಅವ್ರು ಕಟ್ಟಾಕ ಮಾಡಕ್ಕಾದ್ರೆ ಸಾಕು.
ಸಾಕ್ರಿ, ಮತ್ತು ನಾವು ತಿನ್ನೋದು ಬೇಡ್ರಿ?
ಅದಪ್ಪ ಉಳಿತಾವ.
ಹಾಕೋರಿ. ಹಾಂ ಆಯ್ತು, ತಂಬ್ರ ಅದೊಂದು ಮರ ಹಂಗಾದ್ರೆ ನಮ್ಮ ಮಾಡಿಟ್ಟಾರ ಇಲ್ಲಿ. ನೋಡ್ರಿ ಒಂದು ಮರ ಮಾಡ್ಯಾರ, ಮತ್ತೊಂದು ಮರ ರೀ. ಒಂದ್ರ ಮ್ಯಾಗ ಒಂದು ಹಾಕ್ಬಿಟ್ರೆ ನಮ್ಮ ಅವನ್ನ. ಅಯ್ಯೋ ಆ ರೀ ಪಂಚ ಚಿಕನ್ ಪಲ್ಯ ಹಾಕತ್ತಲ್ಲಿ ಹಾಕಿ ಬಂದೀನಿ ಮಾನ ಎಣ್ಣೆ ಒಳಗೆ ಚೊಂಗೆ ರೀ.
ಹಗುರ್ಕ ತಕ್ಕಾವೆ.
ಈ ಕಟ್ಟಿ ಹತ್ತದ ಹತ್ತ ಇಳ್ದು ಮಾಡಿ ಒಂದು ಅರ್ಧ ನನಗೆ ಸುಸ್ತು ನೋಡ್ರಿ. ಪದ್ರ ಪದ್ರಿ ನಮ್ಮ ಚೊಂಗೆ ಪಳ್ಳದಂಗೆ ಆಗ್ಬಿಟ್ಟಿರ್ತಾವ ನೋಡ್ರಿ. ಪದ್ರ ನೋಡ್ರಿ ಹಂಗೆ ಪದ್ರ ಪದ್ರಾಗಿ ಅದೇನ್ರಿ ಹಂಗೆ ಹಾಕೋರಿ ಚೊಂಗೆ ರೀ. ಈ ಗುಂಡಿ ಒಳಗೆ ಹಾಕಿ ಮುಚ್ಚಿ ಬಿಡ್ತೀರಿ ಬಾಯಿ ರೀ, ಮೆತ್ತಗಾಗ್ಬಿಡ್ತಾವ್ರಿ ಅವು. ಖಡಕ್ಕಾಗಿದ್ರೆ ಸಹಿತ ಮೆತ್ತಗಾಗ್ಬಿಡ್ತಾವ್ರಿ. ಇದನ್ನು ಎಣ್ಣೆ ಬಸಕ್ಕಿಟ್ಟಿರ್ತೀನಿ ರೀ ಮತ್ತೆ ಈ ಕಡೆಗೆ ಹಿಂಗೆ. ಇಲ್ಲ ಅಮ್ಮ ಉಳ್ಳಾಗಡ್ಡಿ ಆಮೇಲೆ ಕಡೆ ನಿಂಬೆ ಹಣ್ಣು ಹೆಚ್ಚಿದ್ರಿ. ನಮ್ಮನ್ನ ನಮ್ಮ ನಸ್ರಿನಾರ ಮನೆಯವರು ಬಾಬಾ ಕುಂತ್ರ ನಮ್ಮ ಇಲ್ಲಿನ ಊಟಕ್ಕೆ ಬಾಬಾ ಕುಂತಿಲ್ಲ ಏನ ಕೊಡು. ನೋಡಿ ತುಂಬಿದ್ದು ಚೊಂಗೆ ರೀ ಇವು. ಹಾಕ್ರಿ ಬಾಬಾ, ಬಾಬಾರಿ ಇಡ್ರಿ. ಅಮ್ಮ ತುಂಬಿರ್ ತಗೋರಿ.
ಅಲ್ಲ ಇದಾಗಿತ್ತು ನೋಡಿ ಹಾಡು ತಗೋ ಬಾಬಾ ಕೊಡು.
ಬಾಬಾರಿ ಕೊಡ್ರಿ ಅವನ್ನ.
ನಂಗೆ ಇಷ್ಟ ಸಾಕು.
ಹ್ಞೂ ಉಂಡ್ರಿ. ಅದೇನು ಚಿಕನ್ ನಾನು ಕಲಿಸಿಟ್ಟಿದ್ನಲ್ರಿ, ಅಂದ್ರೆ ಮಿಕ್ಸ್ ಮಾಡಿಟ್ಟಿದ್ನಲ್ರಿ ಎಲ್ಲ ಮಸಾಲೆದು, ಅದನ್ನ ಒಂದಿಷ್ಟು ಆರಿಪ ತೆಗ್ದಿಲ್ಲ ರೀ. ಮತ್ತು ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ಕರಿ ಹಾತೀನಿ ರೀ ಈಗ ಅವನ್ನ ಕಬಾಬ್ ಹಾಕೋ ಅಂತ ಅಂದು. ಕಟ್ಟಿದ್ರಿ ಅಮ್ಮ?
ಕಟ್ಟಿದ್ ನೋಡ್ರಿ.
ಹ್ಞೂ ಚಲೋ ಆಯ್ತು ಬಿಡ್ರಿಪ್ಪ.
ಬೇಕಾಗಿತ್ತು ನನಗೆ.
ಹಾಂ ಬಂದ್ರೆ ತಗೊಂಬ ಇವ್ರು.
ಬಂದು ಒಂದ್ಸಲ.
ಬಂದ್ರೆ ಹೋಗಿ ಕೊಟ್ಟು ಬರ್ತಾರೆ ತಗೋರಿ ಅವ್ರು. ಹ್ಞೂ ಹ್ಞೂ ಶಂಗೆ ಅನ್ರಿ ಅವು ತುಂಬಿದ್ವ ನಮ್ಮ ಅವು? ಹ್ಞೂ ಇಟ್ಟಿರೋದಿಲ್ರಿ ಇದ್ರಾಗನ? ಇಟ್ರಿನಿಲ್ರಿ?
ಇದ್ರಾಗ ದೊಡ್ಡ ಬೀಳ್ತೀನ, ಸಣ್ಣ ಬೀಳ್ತ.
ಹ್ಞೂ ಆತ್ರಿ ನಮ್ದು ಅಡುಗೆ ಅಮ್ಮ. ನಮಗೂ ಹೊಟ್ಟೆ ಹಸಿತಮ್ಮ, ನಾಷ್ಟ ಇಲ್ಲ ಏನಿಲ್ರಿ?
ಏನಿಲ್ಲ, ಉಣ್ಣನ್ ಬೇಗ.
ಹ್ಞೂ ರೀ ಊಟ ಮಾಡಿ ನಾವು ಬಾಂಡೆ ಗಿಂಡೆ ಒಯ್ತೀವಂತಮ್ಮ. ಈ ಬಾಂಡೆ ಒಯ್ಬೇಕಂದ್ರೆ ಆಗಲ್ರಿ ಈಗ ಮತ್ತೆ.
ಬೇಡ ಬೇಡ,
ಊಟ ಮಾಡಿ ಒಯ್ತೀವಿ ರೀ.
ಸಂಗೆ ತುಂಬ್ತಾನಿ.
ಹ್ಞೂ ರೀ.
ಎಂದು.
ಇಲ್ಲಿ ನಮ್ಮ ಮಾರಿಪ್ಪ ಇದನ್ನು ಹಾಕೊಟ್ಟಾಳ್ರಿ ನನಗೆ. ಒಂದು ಪೀಸ್ ಕಬಾಬ್ ಹಾಕೊಂಬಿಡಾರಿ ಸಾಕು. ಈ ಟಮ್ಮ ಚೊಂಗೆ ತುಂಬ ಕೊಡಕತ್ತಾರೆ ನಮಗನ. ತಿನ್ನನ್ರಿ ಚೊಂಗೆ ರೀ.
ತಗೋರಿ.
ಚೊಂಗೆ ಪದ್ರ ಪದ್ರ ಪದ್ರಾಗ್ಯಾವಮ್ಮ.
ಹಾಂ, ಆಗ್ಯಾವ.
ಮಸ್ತ್ ಪದ್ರ ಪದ್ರಾಗ್ಯಾವಮ್ಮ ಚೊಂಗೆ, ಪಳ್ಳಾಗ್ಯಾವ್ರಿ.
ಹಂಗೆ ಮಾಡ್ಬೇಕು.
ನಾವು ಮೊನ್ನೆ ಮಾಡಿದಕ್ಕಿನ್ನ ಇವು ಇದಾಗ್ಯಾವ್ರಿ.
ಹ್ಞೂ, ತಗೋರಿ.
ಹ್ಞೂ ರೀ.
ಹಂಗೆ ತುಂಬಿದ್ದೈತೆ ನೋಡಿ, ತಗೋ ಇದನ್ನ.
ರೀ ಹೆಂಗೈತ್ರಿ ಅನ್ನ ಸಾರು ರೀ?
ಕರೀರಿ. ಚಲೋ ಆಗೈತ್ರಿ.
ಚಲೋ ಐತ್ರಿ. ಏನೇನ ಇವ್ರು ಹೆಂಗೆ ಹೇಳ್ತಾರೆ ಏನಮ್ಮ, ಹೆಂಗೈತಮ್ಮ? ಯಾಕಂದ್ರೆ ಅವ್ರು ಹೆಂಗಿದ್ರು ಚಲೋ ಆಗೈತೆ ಅಂತಾರಮ್ಮ ಅವರು.
ಮಸ್ತ್ ಆಗೈತಿ ಬಿಡು. ಇಲ್ವಾ, ಮಸ್ತ್ ಆಗೈತಿ ಸಾರು, ಅನ್ನ ಸಾರು.
ಹಾಂ ಹಾಂ.
ಭಾಳ ರುಚಿ ಆಗೈತಿ ಬಿಡು ಇವತ್ತು.
ಸಾರು ಆರಿಪ ಮಾಡಿದ್ಲಮ್ಮ, ಚಿಕನ್ ಸೇರ್ವಾರಿ.
ಭಾರಿ ಚಲೋ ಮಾಡಿ ಅವಡ್ದ ಇವ.
ಮಸ್ತ್ ಆಗೈತ್ರಿ.
ಭಾರಿ ಚಲೋ ಆಗೈತಿ ಬಿಡು ಇವತ್ತು ಸಾರು.
ಚಲೋ ಆಯ್ತು ಬಿಡಮ್ಮ, ಖುಷಿ ಆತ್ರಿ ನಮಗೂ. ಹೊಟ್ಟೆ ತುಂಬಿಕೊಂಡಿಲ್ಲ ನೀವು?
ಹೊಟ್ಟೆ ತುಂಬ ಉಂಡಕ್ಕೆ ಹೋಗಿ ಅದ್ಕೊಂಡು ಮಕ್ಕೊಂಡು ನೋಡ್ದ.
ಹ್ಞೂ ಹ್ಞೂ ರೀ. ಇನ್ನೂ ಸ್ವಲ್ಪ ಸೀರೆ ಹಾಕೊಂಡು ಉಂಡ್ಬಿಟ್ರಿ ಅದಿಷ್ಟು ಅನ್ನ ರೀ.
ಹಾಂ, ಸಾಕು. ಹ್ಞೂ.
ಓ ತಕ ಬಾ.
ಹಂಗಾರಿ ಅವ್ರು ಒಟ್ಟು ಅದ್ರ ಒಂದಿಟ್ಟು ಅನ್ನ ಬಿಟ್ರೆ ಅವ್ರಿಗೆ ಹೊಟ್ಟೆ ತುಂಬ್ತಿಲ್ಲ, ತುಂಬಂಗಿಲ್ಲ ರೀ. ಮುಚ್ಚಿಟ್ಬಿಟ್ರಿ ಅಂತ ಆಟ್ರಿ, ಆಮೇಲೆ ನೋಡಂತ್ರಿ.
ಮತ್ತೆ ಆಮೇಲೆ.
ಮತ್ತೆ ಏನು ಮಾಡ್ತೀರಿ? ಆಮೇಲೆ ಅದ್ರಾಗ ಸಿರ ಹಾಕೋಬೇಕು, ಹೊಡಿಬೇಕು ರೀ ಚಕ್ಡಿ ರೀ.
ಹ್ಞೂ.
ನಾವೀಗ ಬಾಂಡೆ ತಿಕ್ಕಾತೀವಿ ರೀ. ಭಾಳ ಜಮಾ ಆಗ್ಬಿಟ್ಟಾರಿಪ್ಪ ಬಾಂಡೆ. ಅದು ಮುಂಜಾನೆಂತ್ರ ಅಡಿಗೆ ಗಿಡಿಗೆ ಮಾಡಿದ್ದು ಭಾಳ ಆಗಿದ್ದು, ಹಾಗಾಗಿ ಅರ್ಶಿಯ ಕೆಲಸ ನಾವು ಮಾಡತ್ತೀವಿ. ಅರ್ಶಿಯ ಕಸ ಹೊಡಿತಾಳ್ರಿ.
ನಾವು ಬಾಂಡ್ಯದು ಭಾಳ ಇದ್ದು ತೊಳ್ಕೊಂಬಂದ್ವಿ. ಅರ್ಶಿಯ ಕಸ ಹೊಡೆದ್ಲು, ಮತ್ತು ಬರ್ಕೊಂತ ಕುಂತ ಆಕಿ ಯಾರಿಪ್ಪ.
ಬೇರೆ ದೀಪ ಹಚ್ಚಿದ್ಲ.
ಹಾಂ ರೀ. ನೀ ಏನು ಮಾಡಾಕತ್ತಿಮ್ಮ?
ಸಾರು ಮಾಡೋದು.
ಸಾರು ಮಾಡತ್ತೇನ?
ಹ್ಞೂ.
ಸಾರು ಆಗೈತೆ. ಉಪ್ಪು ಸ್ವಲ್ಪ ಹಾಕ, ಸಾಕು ಬಿಡು. ಹಂಗೆ ಹಾಕಿ ಹಾಕಾಕತ್ತಿ ಅಲ್ಲಿ ಉಪ್ಪಟೂರು ಮಾಡಿಟ್ಟಿ. ಹ್ಞೂ, ಸ್ವಲ್ಪ ಹಾಕ. ಆಮೇಲೆ ಕಡೆ ಕಡಿಮೆ ಬಿತ್ತ ಮತ್ತೆ ಹಾಕಕ್ಕೆ ಬರ್ತೈತಿ. ಅಕ್ಕಿಗೆ ಅಡುಗೆ ಮಾಡಕ್ಕೆ ಬರಾಕೈತಾಳ ಅಂತಾಳ್ರಿ. ಅವ್ರ ದಾದಿ ಅವತ್ತು ಹೋಗಿದ್ದ ಚಿಕನ್ ಸಾರಿಗೆ.
ಅಯ್ಯ, ಮಸ್ತ್ ಆಗೈತಿ ಬೇ.
ಮಸ್ತ್ ಆಗಿತ್ತಲ್ರಿ.
ನಿನ್ನೆ.
ನಮ್ಮ ಮಾರಿಪ ಸಾರು ಒಗ್ಗರಣೆ ಕೊಟ್ಲನ್ರಿ, ಘಮ ಘಮ ಅನ್ನಕತೈತಿ. ನಾನು ಇಲ್ಲಿ ಚೊಂಗೆ ತುಂಬಾಕತ್ತೀನಿ ರೀ. ಮೊದ್ಲು ಸಕ್ಕರೆ, ಆಮೇಲೆ ಕಡೆ ಪುಟಾಣಿ ಹಿಟ್ಟು, ಕೊಬ್ಬರಿ, ಕಸ್ಕಸಿ ಅದೆಲ್ಲ ಅರ್ದಿಟ್ಟಿರ್ತೀವಲ್ಲ ರೀ, ಅದನ್ನೆಲ್ಲ ಹಾಕಿ ತುಂಬಿಡ್ತೀನಿ. ಮ್ಯಾಗ ತುಪ್ಪ ಹಾಕೊಂಡು ತಿಂಬಿಟ್ರೆ ಮಸ್ತ್ ಆಕವ್ರಿ ಚೊಂಗೆ. ಇವಾಗ ನೋಡ್ರಿ ಎಲ್ಲರಿಗೂ ಊಟಕ್ಕೆ ಕೊಟ್ಟಿವ್ರಿ, ಊಟ ಮಾಡಕತ್ತಾರ. ಇಲ್ಲಿ ನಮ್ಮ ಅರ್ಶಿಯರ್ ನಂದು ತಾಟಲ್ಲೇ ಐತ್ರಿ, ಆಲ್ರೆಡಿ ತಾಟ ಐತ್ರಿ. <laughs> ಯಾಕಾರಿಪ್ಪ?
ಏನಿಲ್ಲ.
ಹಾಂ, ಏನು ಹೇಳ್ಬೇಕು ಅನ್ಕಂದೇನ?
ಅರ್ಶಿಯ ಚಲೋ ಮಾಡ್ಯಾಳ ಒಗ್ಗರಣೆ.
ಒಗ್ಗರಣೆ ಚಲೋ ಮಾಡ್ಯಾ? ಅದು ಇದನ್ನು ಮಸಾಲೆಯನ್ನ ಒಗ್ಗರಣೆ ಮಾಡ್ಬಿಟ್ಟಾನ ಆಕಿ, ಒಗ್ಗರಣೆ ಹಾಕ್ಯಾನ.
ಹ್ಞೂ.
ನಾನಿಲ್ಲವ ಬೇಳೆ ಸಾರು ಅನ್ನ ಉಣಾತಿ ನಾನು, ನೀ ಮಾಡಿದ ಬೇಳೆ ಸಾರು ಹಾಕೊಂಡು ಉಣಾತಿ ನಾನು.
ಚಲೋ ಆಗೈತೆ.
ಚಲೋ ಆಗೈತಿ, ಸೂಪರ್ ಆಗೈತಿ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡ್ದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.